ಎಚ್ಚರಿಕೆ! ಶ್ರೀಲಂಕಾ ವಿರುದ್ಧ ಆರು ವರ್ಷಗಳ ನಂತರ ಟೀಂ ಇಂಡಿಯಾಗೆ ಮರಳುತ್ತಿದ್ದಾನೆ ವಯಸ್ಸಾದ ಓಪನರ್. ನಿವೃತ್ತಿಗೂ ಮುನ್ನ BCCI ಗೆ ಮಾಡಿದ ಫೇರ್ವೆಲ್ ಸರಣಿಯ ಬೇಡಿಕೆ. ಈತ ಟೀಂ ಇಂಡಿಯಾವನ್ನು ಏಕಾಂಗಿಯಾಗಿ ನಿಂತು ಗೆಲ್ಲಿಸುವ ಸಾಮರ್ಥ್ಯ ಹೊಂದಿದ್ದಾನೆ. ಆದರೆ ಕಳೆದ ಆರು ವರ್ಷಗಳಿಂದ ಈತನನ್ನು ತಂಡದಲ್ಲಿ ಯಾರೂ ಕೇರ್ ಕೂಡ ಮಾಡುತ್ತಿಲ್ಲ. ಒಂದು ವೇಳೆ BCCI ಒಪ್ಪದಿದ್ದರೆ ಫೇರ್ವೆಲ್ ಸರಣಿ ಇಲ್ಲದೆ ತೆಗೆದುಕೊಳ್ಳಬೇಕಾಗುತ್ತದೆ ನಿವೃತ್ತಿ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ತಂಡ ಶ್ರೀಲಂಕಾ ವಿರುದ್ಧ ಮೂರು ಟಿ ಟ್ವೆಂಟಿ ಪಂದ್ಯ ಹಾಗೂ ಮೂರು ಓಡಿಐ ಪಂದ್ಯಗಳ ಸರಣಿಯನ್ನು ಆಡಲಿದೆ ಮತ್ತು ಈಗಾಗಲೇ ಇದಕ್ಕಾಗಿ ಟೀಂ ಇಂಡಿಯಾದ ಹೊಸ ಕೋಚ್ ಆದ Gautam Gambhir ಅವರನ್ನು ಕೂಡ ನೇಮಿಸಲಾಗಿದೆ. ಇದರೊಂದಿಗೆ ರೀಸೆಂಟ್ ಆಗಿ ಒಂದು ದೊಡ್ಡ ಅಪ್ಡೇಟ್ ಕೂಡ ಬಂದಿತ್ತು. ಏನೆಂದರೆ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಓಡಿಐ ಸರಣಿಯಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ಜಸ್ಪ್ರೀತ್ ಬುಮ್ರಾ ಅವರು ಬಹುಶಃ ಆಡುತ್ತಾ ಕಾಣಿಸಿಕೊಳ್ಳುವುದಿಲ್ಲ ಎಂಬುದು. ಆದರೆ ಶಾಕಿಂಗ್ ಸುದ್ದಿ ಏನೆಂದರೆ BCCI ನಿರಂತರವಾಗಿ ಇಗ್ನೋರ್ ಮಾಡುತ್ತಿದ್ದ ಈ ಆಟಗಾರ ಕಳೆದ ಆರು ವರ್ಷಗಳಲ್ಲಿ ಟೀಂ ಇಂಡಿಯಾದಲ್ಲಿ ಕಾಣಿಸಿಕೊಂಡಿಲ್ಲ. ಆದರೆ ಐಪಿಎಲ್ ಅನ್ನು ಆಡುತ್ತಿರುವ ಈ ಆಟಗಾರ ನಿಂತಲ್ಲೇ ಬೃಹತ್ ಸಿಕ್ಸರ್ಗಳನ್ನು ಬಾರಿಸಿ ತನ್ನ ಅತ್ಯುತ್ತಮವಾದ ಬ್ಯಾಟಿಂಗ್ನ ಮೂಲಕ ಅಭಿಮಾನಿಗಳನ್ನು ಬಹಳ ಎಂಟರ್ಟೈನ್ ಮಾಡುತ್ತಾರೆ. ನಾವು ಮಾತನಾಡುತ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, ಒಂದು ಸಮಯದಲ್ಲಿ ಟೀಂ ಇಂಡಿಯಾದ ಬೆಸ್ಟ್ ಓಪನರ್ ಆಗಿದ್ದ Shikhar Dhawan ಅವರು. ಹೌದು ಸ್ನೇಹಿತರೆ, Shikhar Dhawan ಅವರು ಕಳೆದ ಹಲವು ವರ್ಷಗಳಿಂದ ಟೀಂ ಇಂಡಿಯಾದಿಂದ ಕಣ್ಮರೆಯಾಗಿದ್ದಾರೆ. ಮೂವತ್ತೆಂಟು ವರ್ಷದ Shikhar Dhawan ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಾಂಗ್ಲಾದೇಶ್ ವಿರುದ್ಧ ಟೀಂ ಇಂಡಿಯಾಗಾಗಿ ತನ್ನ ಕೊನೆಯ ಪಂದ್ಯವನ್ನು ಆಡಿದ್ದರು. ಸದ್ಯಕ್ಕೆ Shikhar Dhawan ಅವರು ಐಪಿಎಲ್ ನಲ್ಲಿ ಪಂಜಾಬ್ ತಂಡಕ್ಕೆ ಆಡುವುದರ ಜೊತೆಗೆ ಆ ತಂಡದ ನಾಯಕತ್ವವನ್ನು ಕೂಡ ಮಾಡುತ್ತಿದ್ದಾರೆ. ಇದುವರೆಗೆ ನೋಡಿದರೆ ಹಲವು ಸಮಯದಿಂದ Shikhar Dhawan ಅವರಿಗೆ ಟೀಂ ಇಂಡಿಯಾದಲ್ಲಿ ಯಾವುದೇ ರೀತಿಯ ಅವಕಾಶವನ್ನು ನೀಡಿಲ್ಲ. ಆದ್ದರಿಂದ ಈಗ ದೊಡ್ಡ ಘೋಷಣೆಯನ್ನು ಮಾಡಿರುವ Shikhar Dhawan ಅವರು BCCI ಮುಂದೆ ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿದ್ದಾರೆ. ಹಾಗೂ ರೀಸೆಂಟ್ ಆಗಿ ಬರುತ್ತಿರುವ ಸುದ್ದಿಯ ಪ್ರಕಾರ Shikhar Dhawan ಅವರು ಟೀಂ ಇಂಡಿಯಾದಿಂದ ನಿವೃತ್ತಿಯನ್ನು ತೆಗೆದುಕೊಳ್ಳಲಿದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣ ನಿರಂತರವಾಗಿ ಟೀಂ ಇಂಡಿಯಾದಲ್ಲಿ ಅವಕಾಶ ಕೊಡದೆ ಇಗ್ನೋರ್ ಮಾಡುತ್ತಿರುವ BCCI. ಆದರೆ ಈಗ Shikhar Dhawan ಅವರು ಸೇರಿದಂತೆ ಅಭಿಮಾನಿಗಳು ಮತ್ತು ಹಲವು ಕ್ರಿಕೆಟ್ ದಿಗ್ಗಜರು ಕೊನೆಯದಾಗಾದರೂ Shikhar Dhawan ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಬೇಕೆಂದು ಸೋಷಿಯಲ್ ಮೀಡಿಯಾದಲ್ಲಿ ಬೇಡಿಕೆ ಮಾಡುತ್ತಿದ್ದಾರೆ. ಏಕೆಂದರೆ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಸರಣಿಯಲ್ಲಿಯೂ ಕೂಡ ಭಾರತದ ಯಾವುದೇ ಸೀನಿಯರ್ ಆಟಗಾರ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಆಗಿರುವ Shikhar Dhawan ಅವರಿಗೆ ಅವಕಾಶ ಕೊಟ್ಟರೆ ಬಹಳ ಅತ್ಯುತ್ತಮವಾಗಿ ಇರುತ್ತದೆ. ಏಕೆಂದರೆ ಇದಕ್ಕೂ ಮುನ್ನ ಕೂಡ Shikhar Dhawan ಅವರು ರೋಹಿತ್ ಶರ್ಮಾ ಅವರೊಂದಿಗೆ ಸೇರಿ ಅನೇಕ ಬಾರಿ ದೊಡ್ಡ ಇನ್ನಿಂಗ್ಸ್ ಗಳನ್ನು ಆಡುವ ಮೂಲಕ ಭಾರತ ತಂಡವನ್ನು ಗೆಲ್ಲಿಸಿದ್ದಾರೆ. ಅದು ಒನ್ ಡೇ ಆಗಲಿ ಅಥವಾ ಟಿ ಟ್ವೆಂಟಿ ಆಗಲಿ. ಒಂದು ವೇಳೆ Shikhar Dhawan ಅವರಿಗೆ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಭಾರತದ ಪ್ರವಾಸದಲ್ಲಿ ಅವಕಾಶ ಸಿಕ್ಕರೂ ಕೂಡ ಅದು ಅವರ ಕೊನೆಯ ಸರಣಿಯಾಗಿರುತ್ತದೆ. ಏಕೆಂದರೆ ಅವರು ಶೀಘ್ರದಲ್ಲೇ ನಿವೃತ್ತಿಯನ್ನು ತೆಗೆದುಕೊಳ್ಳಲಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಸರಣಿಯಲ್ಲಿ Shikhar Dhawan ಅವರಿಗೆ ಅವಕಾಶ ಕೊಡಬೇಕೋ ಬೇಡವೋ? ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.